RX ನ ಕಿಂಗ್ ಅನ್ನೋದನ್ನ ಕೇಳಿದೀರಾ, ಆದ್ರೆ RX ಅಲ್ಲಿ ಕಿಂಗ್ ಅನ್ನೋ ಮಾಡೆಲ್ ಇದೆ ಅನ್ನೋದ್ ಕೇಳಿದೀರಾ? ಇದು 1981ರ RXK. ಈ ಕಿಂಗ್ ನ ಇದುವರೆಗೂ ಎಲ್ಲೂ ಯಾರು ಸ್ಟಾಕ್ ಕಂಡೀಷನ್ ಅಲ್ಲಿ ತೋರಿಸಿಲ್ಲ. ಯಾಕ್ ಗುರು ಯಾರು ತೋರ್ಸಕ್ ಆಗಿಲ್ಲ ಅಂದ್ರೆ, ಇದು ನಮ್ ದೇಶದಲ್ಲಿ ಪ್ರೊಡಕ್ಷನ್ನೇ ಆಗಿಲ್ಲ. ನಮಗೆ ಮೊದ್ಲಿಂದನೂ ಪ್ರೋತ್ಸಾಹ ನೀಡ್ತಿರೋ ಇವರು ತುಂಬಾ ದೂರದಿಂದ ಈ ಗಾಡಿನ ತೋರ್ಸೋಕೆ ಅಂತ ಎತ್ಕೊಂಡ್ ಬಂದಿದ್ದಾರೆ. ಈ ಪ್ರೀತಿಗೆ ನನ್ ಕಡೆಯಿಂದ ಮಾತೇ ಇಲ್ಲ. 1981ರಿಂದ 2009ವರೆಗೂ RXK ಹಾಗೂ RX king production ಅಲ್ಲಿ ಇತ್ತು. 132 cc air cooled two stroke single cylinder engine ಇದು. 17.5 ಹಾರ್ಸ್ ಪವರ್ ಇದೆ. 4 ಸ್ಪೀಡು ಹಾಗೂ 5 ಸ್ಪೀಡ್ ಎರಡು ಬಂತು. ಇದು 5 ಸ್ಪೀಡು. 140ರ ಮೇಲೆ ಟಾಪ್ ಸ್ಪೀಡ್ ಹೊಡಿಬಹುದು ಗುರು ಈ ಗಾಡಿಲಿ. 10.5 ಲೀಟರ್ ಟ್ಯಾಂಕು, 25ರಿಂದ 30 ಮೈಲೇಜ್. ಡಬಲ್ ಕ್ರಾಡಲ್ ಫ್ರೇಮ್ ಇದೆ. ನೀವು ನಂಬಲ್ಲ, ಈ ಗಾಡಿ ಫ್ಯಾಕ್ಟ್ರಿ ಪೇಂಟ್ ಅಲ್ಲಿ ಇದೆ ಇನ್ನು. ಸುಮಾರು 95% ಅಷ್ಟು ಈ ಗಾಡಿ ಸ್ಟಾಕ್ ಕಂಡೀಷನ್ ಅಲ್ಲಿ ಇದೆ. ಓನರ್ಗೊಂದ್ ಸಲಾಂ ಗುರು. ಟೈರ್ ಕೂಡ ಮಲೇಷಿಯಾದೆ. ರಿಮ್ ಮೇಲೆ ಸೀರಿಯಲ್ ನಂಬರ್ ಇದೆ. ಇಂಜಿನ್ ಮೇಲೆ ಮೇಡ್ ಇನ್ ಜಪಾನ್ ಅಂತಿದೆ. RX king ನ ಪಾರ್ಟ್ ನಂಬರ್ ಐಡೆಂಟಿಫೈ ಮಾಡೋದು 4Y2 ಇಂದ ಶುರು ಆಗುತ್ತೆ. ಅಲ್ಯೂಮಿನಿಯಂ ಸ್ವಿಚ್ ಬ್ಲಾಕ್, ಚೈನಿಗ್ ಕೂಡ ಮೆಟಲ್ ಕವರ್, ಅದು ಕ್ರೋಮ್ದು. ಕೆಲವರು ದೂರದಿಂದ ಇದನ್ನ RX 135 ಅಂತ ಅನ್ಬೋದು. ಹತ್ರ ಬಂದು ಕಿಂಗ್ ಅನ್ನೋದನ್ನ ನೋಡಿದ್ರೆ ಮಾತ್ರ ಗುರು ಗೊತ್ತಾಗೋದು ಇದೊಂದು ಲಿಜೆಂಡ್ ಅಂತ.